ಕುಮ್ಮಗುಂಟೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಗ್ರಾಮದಲ್ಲಿ ಡೈರಿ ಉತ್ತಮ ಗುಣಮಟ್ಟ ಹಾಲು ನೀಡುವ ಎಲ್ಲ ಜನಸಾಮಾನ್ಯರು ಅಭಿವೃದ್ಧಿಗೆ ಹೆಚ್ಚಿನ ರೀತಿ ಸಹಕಾರ ಹಾಗೂ ಗ್ರಾಮದ ಈ ದಿನ ಹೆಸರು ಪಡೆದ ಜನಸಾಮಾನ್ಯರ ಅಭಿವೃದ್ಧಿಗೆ ಎಲ್ಲ ಸೇವೆ ಸಹಕಾರ ನೀಡುತ್ತೇವೆ ಎಂಬುದಾಗಿ ಅಧಿಕಾರಿಗಳು ಹಾಗೂ ನೂತನ ನಿರ್ದೇಶಕರು ಸಂಭ್ರಮ ಅಭಿನಂದನೆ ಶುಭ ಕೋರಿದರು. ಗೌರವಾನ್ವಿತ ಸಂಘದ ಅಧ್ಯಕ್ಷರು ಕೆಬಿ ನಾರಾಯಣಸ್ವಾಮಿ, ಮುಖ್ಯ ಅತಿಥಿಗಳು ನಿರ್ದೇಶಕರು ಕೆಕೆ ಮಂಜುನಾಥ್ರವರು, ವಿಸ್ತರಣಾ ಅಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಡೈರಿ ಅಭಿವೃದ್ಧಿ ಸಕಾಲಕ್ಕೆ ಸಮರ್ಪಕವಾಗಿ ಕೆಲಸಗಳ ಉತ್ತಮ ಸೇವೆ, ಹಾಲು ಸಕ್ರಿಯ ಸಮರ್ಪಕವಾಗಿ ಬಿಲ್ ವಿತರಣೆ ಮಾಡುವ ಕೆಲಸವೇ ಈ ದಿನ ಅಧಿಕಾರಿಗಳು ನಿರ್ದೇಶಕರು ಶಭಾಷ್ಗಿರಿ ಎನಿಸಿಕೊಂಡ ಸಭೆಯಲ್ಲಿ ಹೆಸರು ಪಡೆದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಕೆವಿ ಸೊನ್ನಪ್ಪರೆಡ್ಡಿ ಹಾಗೂ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಕೆಸಿ ರಮೇಶ್ ಕುಮಾರ್, ನಿರ್ದೇಶಕರು K N Narayanaswamy, Radhamma, K V Venkatesh Reddy, Rukmaniyamma, K V Krishnareddy, K C Sriramareddy, T R Pavitramma, ಸಂಘದ ಸಿಬ್ಬಂದಿ ವರ್ಗ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಲು ಪರೀಕ್ಷಕರು ಕೆಸಿ ಚಂದ್ರಶೇಖರ್, ಸಹಾಯಕ ಕೆವಿ ನಾರಾಯಣಸ್ವಾಮಿ ಹಾಗೂ ಕೆಎನ್ ರಮೇಶ್, ಊರಿನ ಗಣ್ಯರು, ಜನಸಾಮಾನ್ಯರು, ಡೈರಿ ಷೇರುದಾರರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ವಿಜೃಂಭಣೆ ಸಂಭ್ರಮದಿಂದ ಯಶಸ್ಸುಗಳಿಸಿದರು.
ಬೇರೆ ಯಂತ್ರಗಳಿರೋದ್ರಿಂದ ನಾವು ರೈತರು ವ್ಯವಸಾಯ ಮತ್ತು ಎಲ್ಲನ ಆಚೆ ಹೋದಾಗ ಆರು ಗಂಟೆ ಅಥವಾ ಐದು ಗಂಟೆಗೆ ಏನು ನಮ್ಮ ಡೈರಿ ಟೈಮಿಂಗ್ ಇತ್ತು, ಆ ಟೈಮಿಗೆ ಬರೋಕೆ ಆಗೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಅದು ಬೇರೆ ಮೊದಲು ಒಂದು ಹಸುವಲ್ಲಿ ಒಬ್ಬರೇ ಕರಿತಾ ಇದ್ರು ಹಾಲು, ಒಂದಾಗ್ಲಿ ಎರಡಾಗ್ಲಿ ಮೂರಾಗ್ಲಿ. ಈಗ ಅಷ್ಟೊಂದು ಶಕ್ತಿ ನಮ್ಮ ರೈತರಲ್ಲಿ ಇಲ್ಲ. ಈಗ ಒಂದು ಹಸು ಕರೆದ ತಕ್ಷಣ ಸಾಕಾಗುತ್ತೆ. ಅದಕ್ಕೆ ಒಂದೇ ಸಾಕು ಬಿಡಪ್ಪ ನಮ್ಗೆ ಹಸು, ಎರಡು ಮೂರು ಬೇಡ, ಹಾಲು ಹಿಂಡೋರು ಯಾರು ಅಂತಿದೆ. ಆದ್ರೆ ಈಗ ನಮ್ಮ ಯಂತ್ರಗಳಿರೋದ್ರಿಂದ ನಾಲ್ಕು ಹಸು ಇಟ್ಕೊಂಡು ನಾವು ಮೈಂಟೈನ್ ಮಾಡ್ಬೋದು. ಅಷ್ಟು ಅನುಕೂಲ ಇದೆ ನಮ್ಮೂರಿಗೆ. ಇಲ್ಲಿ ಕರ್ಕೊಂಡ್ ಬಂದ್ರೆ ಸಾಕು, ಅದನ್ನ ಹಾಲು ಕರೆದು ಯಂತ್ರದಲ್ಲಿ ಅವ್ರು ಹಾಕೊಡ್ತಾರೆ. ಚಿಕ್ಕ ಮಗು ಕರ್ಕೊಂಡ್ ಬಂದ್ರೆ ಸಾಕು, ಇಲ್ಲಿ ಹಾಲು ಹಾಕೊಡ್ತಾರೆ. ಅಥವಾ ನಮ್ಮ ತಂದೆ ತಾಯಿ ಯಾರಾದ್ರು ವಯಸ್ಸಾದ್ರು ಮನೇಲಿ ಇದ್ರೆ ಅವ್ರು ಇಲ್ಲಿ ಕರ್ಕೊಂಡ್ ಬಂದ್ರೆ ಸಾಕು, ಹಸುನ ಡೈರಿ ಅವರೇ ಕರೆದು ಹಾಲು ಹಾಕ್ತಾರೆ. ಏನು ನಾವು ಡೈರಿಗೆ ಹಾಲು ಕೊಡ್ತೀವೋ ಆ ಡೈರಿಯಿಂದ ಬರೋ ಲಾಭದಲ್ಲಿ ನಮ್ಗೇನನ್ನ ಟೈಮ್ ಸರಿ ಹಸು ತೀರ್ಕೊಂಡಾಗ ನಾವು ಏನು ಒಂದು ರೂಪಾಯಿ ಬರೋದಿಲ್ಲ. ಅದೇ ಇನ್ಸೂರೆನ್ಸ್ ಇದ್ರೆ ಎಪ್ಪತ್ತು ಸಾವಿರ ಬರುತ್ತೆ. ಆ ಎಪ್ಪತ್ತು ಸಾವಿರಕ್ಕೂ ಕಟ್ಬೇಕಾದ್ರೆ ಇನ್ಸೂರೆನ್ಸ್ ಬರೀ ಸಾವಿರ ರೂಪಾಯಿ. ನೀವು ನಮ್ಮ ಸಂಸ್ಥೆಯಿಂದ ಎರಡೂವರೆ ಸಾವಿರ ಕೊಡ್ತೀವಿ, ಮೂರುವರೆ ಸಾವಿರ ಮಾಡ್ಕೊಡ್ತೀವಿ ಒಂದು ಹಸುಗೆ. ಬರೀ ಸಾವಿರ ರೂಪಾಯಿ ನೀವು ಕಟ್ಟೋದು ರೈತರಷ್ಟೇ. ಅದನ್ನು ಬಳಸ್ಕೋಬೇಕು. ಹಸು ಏನಾದ್ರು ಹೆಚ್ಚು ಕಮ್ಮಿ ತೀರ್ಕೊಂಡಾಗ ನಮ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಬರ್ತಾ ಇದೆ. ಈಗ ಮೊದಲಿಗೆ ಹಸು ತೀರ್ಕೊಂಡ ಮೇಲೆ ಮೂರು ತಿಂಗಳಿಗೆ ಅಥವಾ ನಾಲ್ಕು ತಿಂಗಳಿಗೆ ಬರ್ತಾ ಇತ್ತು. ಈಗ ಬರೀ ಒಂದು ತಿಂಗಳಿಗೆ ಬಂದಂಗೆ ಮಾಡಿದ್ದೀವಿ. ಮತ್ತೆ ಎಂಬತ್ತು ಸಾವಿರ ಮಾಡ್ಬೇಕಂತಿದ್ವಿ, ಎಂಬತ್ತು ಸಾವಿರನೂ ಮಾಡ್ತೀವಿ. ಇಷ್ಟು ನಮ್ಗೆ ಅನುಕೂಲ ಇದೆ. ಮತ್ತೆ ನಮ್ಮ ಸಂಸ್ಥೆಯಿಂದ ನಿಮಗೇನು ಹಾಲು ಕರೆ ಯಂತ್ರಗಳನ್ನು ಹಾಕಿದ್ದಾರೆ. ಬೇರೆ ಕಡೆ ಐದು ಲಕ್ಷ ಆರು ಲಕ್ಷ ಬಂಡವಾಳ ಹಾಕ್ತೀವಿ, ಅದು ನಮಗೆ ರಿಟರ್ನ್ ಬರೋದಿಲ್ಲ. ಒಂದು ವೇಳೆ ಬರ್ಬೋದು, ಇದು ಬರದೇ ಇರ್ಬೋದು. ಆದರೆ ಒಂದು ಹೊಸ ಅಥವಾ ಎರಡು ಹಸು ಇಟ್ಕೊಂಡ್ರೆ ನಮ್ಮ ಕುಟುಂಬ ಪೋಷಣೆಗೆ ಮತ್ತು ನಮ್ಮ ಸಂಸಾರಕ್ಕೆ ಹಾಗೂ ನಮ್ಮ ಮಕ್ಕಳೇನಾದ್ರು ಓದ್ತಾ ಇದ್ರೆ ಫೀಸ್ ಕಟ್ಟಕ್ಕೆ ಏನಕ್ಕೆ ಏನಕ್ಕೂ ಒಂದು ಅನುಕೂಲ ಆಗ್ತದೆ. ಅದು ನಮ್ಮ ಕಣ್ಣು ಮುಂದೆ ರಿಟರ್ನ್ ಬರುತ್ತೆ. ಅದರಿಂದ ಎಲ್ಲ ಮನೆಯಲ್ಲೂ ಒಂದು ಹಸು, ಅನುಕೂಲ ಎರಡು ಹಸು ಇಟ್ಕೋಬೇಕು. ಇಟ್ಕೊಂಡ್ರೆ ನಮ್ಮ ಕುಟುಂಬಗಳು ಚೆನ್ನಾಗಾಗ್ತದೆ ಅಂತ. ಮತ್ತೆ ಅದೇ ರೀತಿ ನಾವು ಯಾರು ಹಸುಗಳು ತರ್ತೀವಿ, ಹಸು ತರೋರು ಎಲ್ಲರೂ ನಾವು ಒಂದು ಲಕ್ಷ ಮೇಲೆ ತರ್ತೀವಿ, ಯಾರು ಕಡಿಮೆ ತರೋಕೆ ಹೋಗೋಲ್ಲ. ಯಾಕಂದ್ರೆ ಹಸು ನಮ್ಗೆ ಹತ್ತು ಲೀಟರ್ ಕೊಡಬೇಕು ಅಂತ ಆಸೆ ಎಲ್ರಿಗೂ. ನಮಗೆ ಹಸು ತಂದ ಮೇಲೆ ನಾವು ಯಾರನ್ನ ಅದನ್ನ ವಿಮೆ ಮಾಡ್ಸಕ್ ಹೋಗಲ್ಲ. ದಯವಿಟ್ಟು ಇನ್ಸೂರೆನ್ಸ್. ರಾಧಮ್ಮ ಐಕ ಅವ್ರು ಬಂದಿಲ್ಲ, ಅವ್ರ ಬದಲಿಗೆ ನಮ್ಮ ರುದ್ರೇಶ್ ಅವ್ರು ಬಂದಿದ್ದಾರೆ. ರುದ್ರೇಶ್ ಅವ್ರಿಗೆ ಮತ್ತೆ ವೆಂಕಟೇಶ್ ಅಣ್ಣ ಅವರೇ, ಈ ಪೇರು ಕೃಷ್ಣಾರೆಡ್ಡಿ ಅವರೇ, ಮುರಳಿ ಅವರೇ, ನಮ್ಮ ಸುಬ್ಬಣ್ಣ ಅವರೇ, ರಾಧ ಮತ್ತೆ ಪವಿತ್ರ ಅಕ್ಕ ಅವರೇ, ಎಲ್ಲ ಸದಸ್ಯಗಳೇ ಮತ್ತು ಊರ ಗ್ರಾಮಸ್ಥರೇ. ಈಗ ನಾವು ಎಲ್ಲ ರೈತ ಕುಟುಂಬದಿಂದ ಬಂದಿರೋರೆಲ್ಲ ರೈತರಿದ್ದೀವಿ ನಾವು. ಈಗ ನಾವು ಬದುಕಬೇಕಾದ ರೈತರಿಗೆ ಡೈರಿ ಊರಲ್ಲಿರೋದು ತುಂಬಾ ಅವಶ್ಯಕತೆ ಇದೆ. ಯಾಕೆಂದ್ರೆ ನಾವೇನೇ ಬೆಳೆ ಮಾಡಿದ್ರು ಬೇಡ, ಎಲ್ಲರೂ ಬಳಸ್ಕೊಂಡ್ರೆ ಮತ್ತೆ ನಮ್ಮ ಸಂಸ್ಥೆಯಿಂದ ಮ್ಯಾಟರ್ ಕೊಡ್ತೀವಿ. ಮ್ಯಾಟರ್ನು ಇನ್ನ ಈ ಸಲ ಕೊಟ್ಟಿಲ್ಲ, ನೆಕ್ಸ್ಟ್ಗೆ ಮೀಟಿಂಗ್ ಅಲ್ಲಿ ಅದನ್ನ ಪಾಸ್ ಮಾಡ್ಕೊಂಡು ಮ್ಯಾಟರ್ ಕೊಡ್ತೀವಿ, ಮತ್ತೆ ಚಾಪ್ ಕಟ್ರ್ ಕೊಡ್ತೀವಿ. ಇದೆಲ್ಲ ಬಳಸ್ಕೋಬೇಕು. ಇದನ್ನ ಬಳಸ್ಕೊಂಡು ರೈತರು ಹೆಚ್ಚಿನ ರೀತಿಯಲ್ಲಿ ಇನ್ನೂ ಹಾಲು ಹಾಕೊಂಡ್ರೆ ನಮ್ಮ ಊರಿಗೆ ಇನ್ನ ರೈತರಿಗೆ ದುಡ್ಡು ಬರುತ್ತೆ. ಏನ್ ನಲವತ್ತಾರು ಲಕ್ಷ ಹಾಲು ವರ್ಷಕ್ಕೆ ನಾವು ಮಾಡ್ತಾ ಇದ್ವು, ಮುಂದಿನ ವರ್ಷಕ್ಕೆ ಇದು ಎಂಬತ್ತೊಂದು ಕೋಟಿಗೆ ಹೋಗ್ಬೇಕಂತ ಆಸೆ, ಅದನ್ನ ಮಾಡ್ಬೇಕಂತ ಹೇಳ್ತಾ ನಮ್ಮೆಲ್ಲ ರೈತರಲ್ಲಿ ನಮ್ಮ ನನ್ನ ಆಸೆ ಇದೆ, ಅದನ್ನ ನೆರವೇರಿಸ್ಬೇಕಂತ ಹೇಳ್ತಾ ಈ ತರ ನಾವು ಮಾತಾಡೋಕೆ ಅವಕಾಶ ಕೊಟ್ಟು ಜೈ ಜೈ ಕರ್ನಾಟಕ. ಮೂವತ್ತಾರು ಮೇಲೆ ನಲವತ್ತೆರಡು ರೂಪಾಯಿವರೆಗೂ ಬಂದಿದೆ. ನಲವತ್ತೆರಡು ರೂಪಾಯಿ ಹಾಕೊಂಡ್ರೆ ಒಂದು ಲೀಟರ್ಗೆ ಎಂಟು ರೂಪಾಯಿ ಬಂತು ನಮ್ಗೆ ಲಾಭ. ಕಂಪಲ್ಸರಿ ನಾವು ಎಂಟು ಹತ್ತು ಲೀಟರ್ ಹಾಕಿ ಹಾಕ್ತೀವಿ ಒಬ್ಬ ರೈತ. ಹತ್ತು ಲೀಟರ್ ಅಂದ್ರೆ ಎಂಬತ್ತು ರೂಪಾಯಿ ಆಯ್ತು, ಸಾಯಂಕಾಲ ಎಂಬತ್ತು, ಬೆಳಗ್ಗೆ ಎಂಬತ್ತು ಅಂದ್ರೆ ನೂರ ಹತ್ತು ರೂಪಾಯಿ ಆಯ್ತು. ಹದಿನೈದು ದಿವಸಕ್ಕೆ ಎಷ್ಟು? ಎರಡು ಸಾವಿರದ ನಾನೂರು ರೂಪಾಯಿ ಆಗ್ತದೆ. ಎರಡ್ ಸಾವಿರದ ನಾನೂರು ರೂಪಾಯಿ ರೈತರಿಗೆ ಬಂದ್ರೆ ಎಕ್ಸ್ಟ್ರಾ ಸಿಗ್ ಬಾರೋ ಹಾಲ್ ಬಿಲ್ ಜೊತೆಗೆ ಬಂದ್ರೆ ನಾವು ಬೂಸಾ ಖರೀದಿ ಮಾಡ್ಬೋದು ಅಥವಾ ಫೀಡ್ ಫೀಡ್ ಖರೀದಿ ಮಾಡ್ಬೋದು, ಇಷ್ಟೆಲ್ಲ ಮಾಡ್ಕೋಬಹುದು. ಎರಡು ವರ್ಷ ಎರಡ್ ಸಾವಿರದ ನಾನೂರು ಒಂದು ಬಿಲ್ ಬಂದ್ರೆ ಅರ್ಥ ಮಾಡ್ಕೊಂಡು ತಿಂಗಳಿಗೆ ಐದು ಸಾವಿರ ಬಂತು ನಮ್ಗೆ. ಅದನ್ನ ಬಳಸ್ಕೊಳ್ಳಬೇಕು. ಒಬ್ಬರೊಬ್ಬರ ಡಿಗ್ರಿ ಬರ್ದೇ ಇದ್ರೆ ಅವ್ರ ತಿಳುವಳಿಕೆ ಹೇಳೋಣ, ಒಂದ್ ವೇಳೆ ಬರ್ದೇ ಇದ್ರೆ ಡಾಕ್ಟರ್ ಕಳ್ಸೋಣ, ಏನ್ ಪ್ರಾಬ್ಲಮ್ ಹಸುವಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ನೋಡೋಣ. ಅಂದ್ರೆ ಕೋಲಾರ ಇನ್ನೂರ ನಲವತ್ತೊಂದು ಮಕ್ಕಳು ಹೆಣ್ಮಕ್ಳಿಗೆ ಸೀಟ್ ಕೊಡ್ತೀವಿ.
ನಾವು ಬೇರೆ ನಮ್ಮ ಮಕ್ಳು ಎಲ್ಲಾದ್ರೂ ಹೋಗ್ತಾ ನಿಮ್ಗೆ ಗೊತ್ತಿರ್ತದೆ, ಪ್ರೈವೇಟ್ ಹಾಸ್ಟೆಲ್ಗೆ ಹೋದ್ರೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ, ಒಂದೂವರೆ ಲಕ್ಷ ಕಟ್ಟಬೇಕು. ಆದ್ರೆ ಬರೀ ಮೂವತ್ತಾರು ಸಾವಿರಕ್ಕೆ ನಾವು ವರ್ಷಕ್ಕೆ ವಸತಿ ಮತ್ತು ಊಟ ಎರಡೂ ಹಾಕ್ತೀವಿ. ಚೆನ್ನಾಗಿದೆ ನಮ್ಮ ಹಾಸ್ಟೆಲು, ನೋಡಬೇಕು ನೀವು, ಅಷ್ಟು ನೀಟಾಗಿದೆ ಅಂತ ಸೌಲಭ್ಯನ ಕೊಡ್ತಾ ಇದ್ವಿ. ಅದು ಕೂಡ ಅದು ನಿಮ್ಮ ದಯೆಯಿಂದ ನಾವು ಕೊಡ್ತಾ ಇದ್ವಿ. ಮತ್ತೆ ಅದೇ ರೀತಿ ನಾವು ಜೋಳ ಕೊಡ್ತಾ ಇದ್ವಿ. ನಮ್ಮ ಡೈರಿಗೆ ಕೊಟ್ಟು ಇಂಡಿಯನ್ ಹಾಕಿದ್ರೆ ಎಷ್ಟು ಬೇಕೋ ಜೋಳ ಬರುತ್ತೆ, ಆಫ್ ರೇಟ್ ಅಷ್ಟೇ. ಅದನ್ನ ಬಳಸ್ಕೋಬೇಕು ರೈತರು. ಈಗ ಮಳೆಗಾಲದಲ್ಲಿ ಹೆಚ್ಚಿನ ಹೆಚ್ಚಾಗಿ ಬೆಳೆದದನ್ನ ಇಟ್ಕೋಬೇಕು. ಅದೇನಾದ್ರೂ ಜಾಸ್ತಿ ಬೆಳೆದಾಗ ಸೈಲೇಜ್ ಬೇಕಾದ್ರೆ ಸೈಲೇಜ್ಗೆ ನಾವೇ ಕಳಿಸ್ಕೊಡ್ತೀವಿ. ಏನೋ ಟ್ರ್ಯಾಕ್ಟರ್, ನೀವು ಬರೀ ಡೀಸೆಲ್ ಹಾಕೊಂಡ್ರೆ ಸಾಕು, ನಮ್ಮ ಸಂಸ್ಥೆಯಿಂದ ಟ್ರ್ಯಾಕ್ಟರ್ ಬರುತ್ತೆ, ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಹೊಡ್ಕೊಡ್ತಾರೆ. ಪರ್ಸೆಂಟ್ ಸಬ್ಸಿಡಿ ಇದೆ. ಮತ್ತೆ ಏನಾದ್ರೂ ನಾವು ಚೀಲ ಹಾಕೊಳ್ಬೇಕು, ಅದಕ್ಕೂ ಸಬ್ಸಿಡಿ ಇದೆ, ಅದನ್ನು ಬಿಸ್ಕೋಬೇಕು ರೈತರನ್ನ. ಮತ್ತೆ ಫೀಡ್ ಏನ್ ಕೊಡ್ತಾ ಇದೀವೋ ಫೀಡ್ ಕೂಡ ಸಬ್ಸಿಡಿಯಲ್ಲಿ ಕೊಡ್ತಾ ಇದೀವಿ ನಾವು. ಐನೂರ ಐನೂರು ರೂಪಾಯಿ ನಾವು ಸಂಸ್ಥೆಯಿಂದ ಕೊಡ್ತಾ ಇದೀವಿ, ಉಳಿದಿದ್ದು ನೀವು ಕೊಡ್ತಾ ಇದ್ದೀರಾ. ಮತ್ತೆ ಈಗ ನಮ್ಮ ಡೈರಿಯಿಂದ ಎಲ್ರಿಗೂ ಸರಾಸರಿ ಆಗಿ ನಾವು ಮೂವತ್ನಾಲ್ಕು ಹದಿನೈದು ರೂಪಾಯಿ ರೇಟ್ ಕೊಡ್ತಾ ಇದ್ವಿ. ಈಗ ನಮ್ಮಲ್ಲಿ ಅನಲೈಸರ್ ಫಿಕ್ಸ್ ಮಾಡ್ಕೊಂಡ್ರೆ ಮಿಷನ್ ನಮ್ಮ ರೈತರಿಗೆ ಹೆಚ್ಚಿನ ಅನುಕೂಲ ಆಗುತ್ತೆ, ಲಾಭ ಬರುತ್ತೆ. ಒಬ್ಬರ ಇಬ್ಬರದು ಡಿಗ್ರಿ ಬರದೇ ಇರ್ಬೋದು, ಅದು ಒಂದ್ ವೇಳೆ ಅವ್ರು ನೀರ್ ಹಾಕ್ತಾ ಇರೋದಲ್ಲ, ಆ ಹಾಲು ಜನರೇಷನ್ ಹಂಗಿರ್ತದೆ. ಇಲ್ಲೇ ಬಂದು ಕರೆದ್ರು ಡಿಗ್ರಿಗೆ ಬರೋದಿಲ್ಲ. ಅಂತವ್ರಿಗೆ ನಾವು ಮಿಲ್ಲರ್ ಮಿಕ್ಸರ್ ಕೊಡ್ತೀವಿ, ನಮ್ಮವ್ರು ತಗೊಂಡು ಹೋಗೋದಿಲ್ಲ. ಗೋದಾವರಿ ಇದು ಬರುತ್ತೆ, ಅದಕ್ಕೆ ಅದನ್ನ ಹಾಕೋಬಹುದು. ಮತ್ತೆ ಟಾನಿಕ್ ಅಂತ ಬರುತ್ತೆ, ಅದನ್ನು ಕೊಟ್ಕೊಂಡ್ರೆ ಪರ್ಸೆಂಟೇಜ್ ಬರುತ್ತೆ. ಯಾಕೆ ನಾವು ಹಾಕ್ಬೇಕಂದ್ರೆ, ಮಿಷನ್ ಹಾಕ್ಬೇಕಂದ್ರೆ ಈಗ ಹಾಲ್ವಾಡದಲ್ಲಿ ಮೊನ್ನೆ ಮಾಡಿದ್ದಾರೆ, ನಲವತ್ತೆರಡು ಜನ ರೈತರು ಹಾಕ್ತಾ ಇದಾರೆ.
ಹಾಲು ಹಾಕಿದ್ರೆ. ಆಮೇಲೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜು ಬಜೆಟ್, ಸಿಬ್ಬಂದಿ ವೇತನ ಒಂದು ಲಕ್ಷ, ಅಂದ್ರೆ ಏನು ನೆಕ್ಸ್ಟ್ ವರ್ಷ ಖರ್ಚು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅನುಮೋದನೆ ಪಡಿಬೇಕು ವಾರ್ಷಿಕ ಮಹಾಸಭೆಯಲ್ಲಿ. ನೆಕ್ಸ್ಟ್ ವರ್ಷ ಎಷ್ಟು ಖರ್ಚು ಮಾಡ್ಬೋದು ಅಂತ. ಸಿಬ್ಬಂದಿಯವರ ವೇತನ ಒಂದು ಲಕ್ಷ ಎಪ್ಪತ್ತೈದು ಸಾವಿರ, ಸ್ಟೇಷನರಿ ಹದಿಮೂರು ಸಾವಿರ, ಪರೀಕ್ಷಾ ಖರ್ಚು ಒಂದು ಎರಡು ಸಾವಿರ, ಸ್ಕೇಲ್ ಮತ್ತು ಅಳತೆ ಸಾವಿರದ ಐನೂರು, ಎ ಎಂ ಸಿ ಸರ್ವಿಸ್ ಸಾವಿರದ ಐನೂರು, ವಿದ್ಯುತ್ ಬಿಲ್ ಎರಡು ಸಾವಿರದ ಐನೂರು, ಪ್ರಯಾಣದ ಭತ್ಯೆ ಒಂದು ಎರಡು ಸಾವಿರ, ಬ್ಯಾಂಕ್ ವೆಚ್ಚ ಒಂದು ಇನ್ನೂರು, ಆಡಿಟ್ ಟೈಪಿಂಗ್ ಹನ್ನೊಂದು ಸಾವಿರ, ಇತರೆ ವೆಚ್ಚ ಒಂಬತ್ತು ಸಾವಿರದ ಐನೂರು, ರಿಪೇರಿ ವೆಚ್ಚ ಸಾವಿರದ ಇನ್ನೂರು, ಪಶು ಆಹಾರ ಪರವಾನಿಗೆ ಸಾವಿರದ ನಾನೂರು, ಕಂದಾಯ ಮೂರು ಸಾವಿರದ ಐನೂರು, ನೆಕ್ಸ್ಟ್ ಒಂದು ವಾರ್ಷಿಕ ಮಹಾಸಭೆಗೆ ಹತ್ತು ಸಾವಿರ, ಡೀಸೆಲ್ ಅಥವಾ ಆಯಿಲ್ ವೆಚ್ಚ ಇಪ್ಪತ್ತು ಸಾವಿರದ ಐನೂರು, ಎ ಗೊಬ್ಬರ ಮೂರು ಸಾವಿರದ ಆರುನೂರು, ಸಂಘದ ಪುಸ್ತಕಗಳು ಎರಡು ಸಾವಿರ, ತರಬೇತಿ ಐದು ಸಾವಿರ, ಎರಡು ಲಕ್ಷ ಎಪ್ಪತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಅನುಮೋದನೆಗೆ ಇಟ್ಟಿದ್ದಾರೆ. ಏನಾದರೂ ವಿಷಯಗಳಿದ್ರೆ ಚರ್ಚೆ ಮಾಡಿ, ಡೌಟ್ ಇದ್ರೆ ಕೇಳಿ. ಸಾವಿರದ ಆರುನೂರ ಐವತ್ತು, ಆಮೇಲೆ A M C you service ಸಾವಿರದ ಮೂವತ್ತೇಳು ಐವತ್ತು ಪೈಸಾ, ವಿದ್ಯುತ್ ಬಿಲ್ ಆರು ಸಾವಿರದ ಮುನ್ನೂರು, ಬ್ಯಾಂಕ್ ವೆಚ್ಚ ನೂರ ತೊಂಬತ್ತು, ಆಡಿಟ್ ಟೈಪಿಂಗ್ ಹತ್ತು ಸಾವಿರ, ಇತರೆ ವೆಚ್ಚ ಎಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ರಿಪೇರಿ ವೆಚ್ಚ ಒಂದು ಸಾವಿರ, ಪರವಾನಿಗೆ ಪಶು ಆಹಾರದ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಉತ್ಪಾದಕರ ಕೊಡುಗೆ ವರ್ಷದಲ್ಲಿ ಕುಕ್ಕರ್ ಕೊಟ್ಟಿರೋದು ಒಂದು ನಲವತ್ಮೂರು ಸಾವಿರ, ಕಂದಾಯ ಒಂದು ಮೂರು ಸಾವಿರ, ಹಿಂದಿನ ಒಂದು ಸಾಮಾನ್ಯ ಸಭೆದು ಏಳು ಸಾವಿರದ ಐನೂರ ಐವತ್ತು ರೂಪಾಯಿ, ಆಯಿಲ್ ಮತ್ತು ಡೀಸೆಲ್ ವೆಚ್ಚ ಹದಿನೇಳು ಹದಿನೆಂಟು ಸಾವಿರದ ನೂರು, ಆಮೇಲೆ ಸೆವೆನ್ ಕೊಡೋದು ಮೂರು ಸಾವಿರದ ಆರುನೂರು, ಸಂಘದ ಪುಸ್ತಕಗಳು ಸಾವಿರದ ಏಳ್ನೂರ ಎರಡು ಹದಿನಾರು ಪೈಸಾ, ಪ್ರಥಮ ಚಿಕಿತ್ಸೆ ಎಂಬತ್ತೊಂದು ಎಂಬತ್ತು ಪೈಸಾ, ಚುನಾವಣಾ ವೆಚ್ಚ ಮೂವತ್ತೈದು ಸಾವಿರದ ಇನ್ನೂರು, ಪೂಜೆ ವೆಚ್ಚ ಎರಡು ಸಾವಿರದ ಐನೂರು. ಈ ಹಾಲು ಖರೀದಿ ನಲವತ್ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಹದಿನಾಲ್ಕು ಪೈಸೆ ಹಾಲನ್ನು ಖರೀದಿ ಮಾಡಿದ್ದೀರಿ ಏನೋ ರೈತರಿಂದ ಒಂದು ಸಂಘಕ್ಕೆ. ಅದೇ ರೀತಿ ಒಕ್ಕೂಟಕ್ಕೆ ಹಾಲು ಮಾರಾಟ ನಲವತ್ನಾಲ್ಕು ಸಾವಿರದ ತೊಂಬತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೊಂದು ಇಪ್ಪತ್ತೊಂದು ಪೈಸೆ. ಆಮೇಲೆ ಸ್ಥಳೀಯವಾಗಿ ನಲವತ್ಮೂರು ಸಾವಿರದ ನಾಲ್ಕು ರೂಪಾಯಿ ನಲವತ್ತು ಪೈಸೆ ಆಗಿದೆ. ಹಂಗೆ ಶಾಂಪಲ್ ಹಾಲು ಮಾರಾಟ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಎಂಬತ್ತೇಳು. ಈ ರೀತಿಯಾಗಿ ಬಟವಾಡೆ ಮಾಡಿ ವ್ಯಾಪಾರ ಲಾಭವಾಗಿ ನಾಲ್ಕು ಲಕ್ಷ ಎಪ್ಪತ್ತೆರಡು ಸಾವಿರದ ಇನ್ನೂರ ಐವತ್ತೊಂಬತ್ತು ಎಪ್ಪತ್ತು ಪೈಸೆ ಉಳ್ ಉಳ್ಕೊಂಡಿದ್ದೇನು ವಾರ್ಷಿಕವಾಗಿ. ಅದರ ಖರ್ಚುಗಳು ಮೂರು ಲಕ್ಷ ಹದಿನೇಳು ಸಾವಿರದ ಮುನ್ನೂರ ಒಂಬತ್ತು ಎಂಬತ್ತೊಂದು ಪೈಸೆ ಆಗಿದೆ. ಆ ಖರ್ಚು
ಇವಾಗ ಅದನ್ನ ಏನಾದ್ರು ಒಂದು committee decision ಮೇಲೆ ಯಾರು ಹಸುಗಳು ಇಲ್ಲದೆ ಇರೋರು ಒಂದು ಐದು ಜನಕ್ಕೆ ಏನಾದ್ರು ಹಸುಗಳು ಕೊಡ್ಸೋದು ಆ ಥರ ಏನಾದ್ರು.
committee decision committee decision ತಗೊಂಡು ಏನ್ ಬೇಕು ಮತ್ತೆ ಡಿಸಿಷನ್ ತಗೋಬೇಕು ನಾವು, ಕಮಿಟಿಯಲ್ಲಿ ಮಾತಾಡ್ಬೇಕು, ಅದನ್ನ ಚರ್ಚೆ ಮಾಡ್ಬೇಕು.
ಅದು అది నువ్వు చెప్తాండేది అది ఇచ్చే కొంచెం ఎలాంటి పొద్దు కట్టకపోతే వాళ్ళకే షెడ్ పడుతుంది. ఇంకా మనం ఆ దుడ్లు ఏమన్నా నువ్వు ధైర్యం చేసి కట్టించేటువంటి ఎవరైనా జవాబుదారి తీసుకొని ఇవ్వచ్చు, లేదా ఏం దేవస్థానానికి ఊరికి ఏముందో మీరు వాడుకోవచ్చు. డైరీ డెవలప్మెంట్ ఫండ్ ఇంకా కావాలంటే పిల్లలు చదివే పిల్లలకి ఇచ్చు.
ಅಲ್ಲ, ಜನರು ಕೊಟ್ರೆ ಮತ್ತೆ ಸಂಸ್ಥೆ ಉದ್ಧಾರ ಆಗಲ್ಲ, ಅವ್ರು ಕಟ್ಟಲ್ಲ ಅವರು.
మనము నేను ఎవరు అడిగిన వాళ్ళకి ఇష్టం అనుకో, నేను కొట్టలే.
ఎవరన్నా ఊర్లో ఉండే పేద పిల్లలకి ఏమన్నా
ఇష్టం అనుకో, మనకి పీక్లు అయిపోతే మనం ఆఫీసే ఆఫీసేయంట లోన్లు ఇచ్చేకపోతే మందరూ అడుగుతారు.
ಅದು ನಿಮ್ ಬೋರ್ಡ್ ಡಿಸಿಷನ್. ತೊಂಬತ್ತೊಂಬತ್ತು ಪೈಸೆ ಉಳ್ಕೊಂಡಿದೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ.
నారాయణ
ಹಾ ಒಂದು ಲಕ್ಷ ಇಪ್ಪತ್ತಾರು ಸಾವಿರ. ಅದೇ ರೀತಿ ಏನು ಒಂದು ನಿವ್ವಳ ಲಾಭ ಬಂದಿದೆ, ಅದನ್ನು ಹತ್ತು ನಿಧಿಗಳಾಗಿ ವಿಂಗಡಿಸ್ತೀವಿ. ಮೊದಲನೇದಾಗಿ ಆಪತ್ತಲ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೈದು, ಸಹಕಾರಿ ಶಿಕ್ಷಣ ನಿಧಿ ಸಾವಿರದ ಒಂಬೈನೂರು, ಕಟ್ಟಡ ನಿಧಿ ಒಂಬತ್ತು ಸಾವಿರದ ಮುನ್ನೂರ ಹನ್ನೆರಡು, ಶೇರ್ ಡಿವಿಡೆಂಡ್ ಸಾವಿರದ ಏಳ್ನೂರ ನಲವತ್ತೊಂಬತ್ತು. ಅದೇ ರೀತಿ ಸದಸ್ಯರಿಗೆ ಬೋನಸ್ ಐವತ್ಮೂರು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ, ಮತ್ತೆ ಸಿಬ್ಬಂದಿಯ ಬೋನಸ್ ಎರಡು ಸಾವಿರದ ಇನ್ನೂರ ಆರು, ದಾನ ಧರ್ಮ ನಿಧಿ ಎರಡು ಸಾವಿರದ ಇನ್ನೂರ ಆರು, ರಾಸು ಅಭಿವೃದ್ಧಿ ನಿಧಿ ನಾಲ್ಕು ಸಾವಿರದ ನೂರ ಮೂರು, ಸದಸ್ಯರ ಅಥವಾ ಸಿಬ್ಬಂದಿ ವಿಮಾ ನಿಧಿ ನಾಲ್ಕು ಸಾವಿರದ ನೂರ ಮೂರು. ಹನ್ನೆರಡು ರೂಪಾಯಿ ಈ ವರ್ಷದಲ್ಲಿ ತೆಗೆದಿಟ್ಟಿರೋದು.
నువ్వు చేసుకో చేసుకో పోవచ్చు మనము.
చేసుకుంటే.